ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, ಅನ್ನಭಾಗ್ಯ ಫಲಾನುಭವಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಹೌದು ಸ್ನೇಹಿತರೆ, ಇನ್ನು ಮುಂದೆ ಅಕ್ಕಿ ಜೊತೆಗೆ ಈ 7 ದಿನಸಿ ಕಿಟ್ಗಳನ್ನು ಕೊಡ್ತಾ ಇದ್ದಾರೆ. ಆದ ಕಾರಣ ಇದೇ ವಿಡಿಯೋದಲ್ಲಿ ಅಕ್ಕಿ ಎಷ್ಟು ಕೆಜಿ ಬರುತ್ತದೆ ಮತ್ತು ಆ 7 ದಿನಸಿ ಕಿಟ್ಗಳು ಯಾವುದು ಅಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಮತ್ತು ಅಕ್ಕಿ ಜೊತೆಗೆ ಈ 7 ದಿನಸಿ ಸಾಮಗ್ರಿಗಳು ಈ ತಿಂಗಳಿಂದಲೇ ಕೊಡ್ತಾರಾ ಅಥವಾ ಮುಂದಿನ ತಿಂಗಳಿಂದ ಕೊಡ್ತಾರಾ, ಯಾವಾಗ ಕೊಡ್ತಾರಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಕ್ಕ ಹಾಗೆ ಆಗುತ್ತದೆ. ಆದ ಕಾರಣ ವಿಡಿಯೋನ ಕೊನೆಯವರೆಗೆ ನೋಡಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಆಡಳಿತಕ್ಕೆ ಬರೋಕ್ಕಿಂತ ಮುಂಚೆ ಏನಂತ ಒಂದು 5 ಪಂಚ ಗ್ಯಾರಂಟಿನ ಘೋಷಣೆ ಮಾಡಿದ್ರು. ಅದೇ ರೀತಿಯಾಗಿ Annabhagya yojane ಕೂಡ ಒಂದು, Annabhagya yojane ಕೂಡ ಒಂದು ತಲಾ ವ್ಯಕ್ತಿಗೆ 10 ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಘೋಷಣೆ ಮಾಡಿದ್ರು. ಅದೇ ರೀತಿಯಾಗಿ ಮೊದಲಿಗೆ ಅಕ್ಕಿ ಅಡ್ಜಸ್ಟ್ ಆಗಲಿಲ್ಲ ಅಂತ ಹಣ ಕೊಡ್ತಾಯಿದ್ರು. ಅದಾದ ನಂತರ ಈಗ ಒಂದು 2ರಿಂದ 3 ಅಥವಾ 4 ತಿಂಗಳಾಯಿತು ಅಕ್ಕಿನೇ ವಿತರಣೆ ಮಾಡ್ತಿದ್ದಾರೆ. ತಲಾ ಒಂದು ವ್ಯಕ್ತಿಗೆ 10 ಕೆಜಿ ಅಂತೆ ಅಕ್ಕಿನೇ ವಿತರಣೆ ಮಾಡ್ತಾಯಿದ್ರು. ಆದರೆ ಈಗ ಮತ್ತೊಂದು ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಅದೇನೆಂದರೆ, ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಬರುತ್ತದೆ. ನಮ್ಮ ಕಡೆಯಿಂದ ಏನು ಅಕ್ಕಿ ಕೊಡಬೇಕಾಗಿತ್ತು ನೋಡಿ, ಆ ಅಕ್ಕಿ ಬದಲು ಈ 7 ದಿನಸಿ ಕಿಟ್ಗಳನ್ನು ವಿತರಣೆ ಮಾಡುತ್ತೇವೆ ಅಂತ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ಆ 7 ದಿನಸಿ ಸಾಮಗ್ರಿಗಳು ಯಾವುವು ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಒಂದನೇದಾಗಿ 2 ಕೆಜಿ ಗೋಧಿ, 1 ಕೆಜಿ ಸಕ್ಕರೆ, 1 ಕೆಜಿ ಗಾಣದ ಎಣ್ಣೆ, 1 ಕೆಜಿ ತೊಗರಿಬೇಳೆ ಮತ್ತು 1 ಪ್ಯಾಕೆಟು ಉಪ್ಪು ಮತ್ತು 100 ಗ್ರಾಮ್ ಟೀ ಪುಡಿ ಮತ್ತು 50 ಗ್ರಾಮ್ ಕಾಫಿ ಪುಡಿ. ಹೌದು ಸ್ನೇಹಿತರೆ, ಮತ್ತೊಮ್ಮೆ ಹೇಳುತ್ತೇನೆ ಕೇಳಿಸಿಕೊಳ್ಳಿ. 2 ಕೆಜಿ ಗೋಧಿ, 1 ಕೆಜಿ ಸಕ್ಕರೆ, 1 ಕೆಜಿ ಗಾಣದ ಎಣ್ಣೆ ಅಂದರೆ ಆಯಿಲು ಏನು ನೀವು ಅಡುಗೆಗೆ ಉಪಯೋಗಿಸ್ತೀರ ನೋಡು, ಗಾಣದ ಎಣ್ಣೆ ಅಂತಾರೆ. ಮತ್ತು 1 ಕೆಜಿ ತೊಗರಿಬೇಳೆ, 1 ಪ್ಯಾಕೆಟ್ ಉಪ್ಪು, 100 ಗ್ರಾಮ್ ಟೀ ಪುಡಿ ಮತ್ತು 50 ಗ್ರಾಮ್ ಕಾಫಿ ಪುಡಿ. ಈ 7 ಸಾಮಗ್ರಿಗಳನ್ನು ವಿತರಣೆ ಮಾಡ್ತಿದ್ದಾರೆ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಈ 7 ಸಾಮಗ್ರಿಗಳು ಯಾವ ತಿಂಗಳಿನಿಂದ ನಮ್ಮ ರೇಷನ್ ಅಂಗಡಿಯಲ್ಲಿ ವಿತರಣೆ ಮಾಡ್ತಾರಂತ. ಇಲ್ಲಿ ನೋಡಿ ಸ್ನೇಹಿತರೆ, ಈ ತಿಂಗಳಲ್ಲೂ ಕೂಡ ಬರಲ್ಲ, ಅಂದರೆ ಜೂನ್ ತಿಂಗಳಲ್ಲೂ ಕೂಡ ಬರಲ್ಲ. ಈಗ ಜೂನ್ ತಿಂಗಳು ನಿಮಗೆ ರೇಷನ್ ಕೊಟ್ಟು ಮುಗಿಸಿರ್ತಾರೆ. ಜುಲೈ ತಿಂಗಳಲ್ಲಿ ಕೂಡ ಬರಲ್ಲ ಮತ್ತು ಆಗಸ್ಟ್ ತಿಂಗಳಲ್ಲಿ ಕೂಡ ಬರಲ್ಲ. ಸೆಪ್ಟೆಂಬರ್ ತಿಂಗಳಿನಿಂದ ಈ 7 ಸಾಮಗ್ರಿಗಳನ್ನು ವಿತರಣೆ ಮಾಡ್ತೇವೆ ಅಂತ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ಹೌದು ಸ್ನೇಹಿತರೆ, ಅಕ್ಕಿ ಜೊತೆಗೆ ಈ 7 ಸಾಮಗ್ರಿಗಳನ್ನು ನೀಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ವಿತರಣೆ ಮಾಡುತ್ತಾರೆ ಮತ್ತು ರಾಜ್ಯ ಸರ್ಕಾರದಿಂದ ಈ 7 ಸಾಮಗ್ರಿಗಳನ್ನು ವಿತರಣೆ ಮಾಡ್ತೇವೆ ಅಂತ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬರ್ತಾ ಇದೆ. ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ ಈ 7 ಸಾಮಗ್ರಿಗಳನ್ನು ಸೆಪ್ಟೆಂಬರ್ ತಿಂಗಳಿಂದ ಆದರೂ ವಿತರಣೆ ಮಾಡ್ತಾರಾ ಅಥವಾ ಇಲ್ಲ ಅಂತ ಕಾಯ್ದು ನೋಡೋಣ. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ 5 ಕೆಜಿ ಅಕ್ಕಿ ಬದಲು ಈ ರಾಜ್ಯ ಸರ್ಕಾರ ಈ 7 ದಿನಸಿ ಕಿಟ್ಗಳನ್ನು ಏಕೆ ವಿತರಣೆ ಮಾಡ್ತಿದ್ದಾರೆ ಅಂತ. ಇಲ್ಲಿ ನೋಡಿ ಸ್ನೇಹಿತರೆ, ತುಂಬ ಕುಟುಂಬಗಳಲ್ಲಿ 5 ಅಥವಾ 6 ಫಲಾನುಭವಿಗಳು ಇರ್ತಾರೆ. ಒಂದೇ ರೇಷನ್ ಕಾರ್ಡಲ್ಲಿ ತಲಾ ವ್ಯಕ್ತಿಗೆ 10 ಕೆಜಿ ಅಂತ ಹಿಡಿದ್ರೆ 6 ಜನಕ್ಕೆ 60 ಕೆಜಿ ಅಕ್ಕಿ ಬಂದಾಯಿತು. ಅವರ ಮನೆಯಲ್ಲಿ ಅಷ್ಟು ಯೂಸ್ ಆಗಲ್ಲ 60 ಕೆಜಿ. ಆದ ಕಾರಣ ತುಂಬ ಫಲಾನುಭವಿಗಳು ಆ ಅಕ್ಕಿಯನ್ನು ಮಾರಾಟ ಮಾಡ್ತಿದ್ದಾರಂತೆ. ಆದ ಕಾರಣ ಯಾವುದೇ ಕಾರಣಕ್ಕೂ ಅಕ್ಕಿಯನ್ನು ಮಾರಾಟ ಮಾಡಬಾರ್ದಂತ ರಾಜ್ಯ ಸರ್ಕಾರ ಈ 7 ಸಾಮಗ್ರಿಗಳನ್ನು ಕೊಟ್ಟು ಅಕ್ಕಿನ ಬಂದ್ ಮಾಡಬೇಕಂತ ಒಂದು ಪ್ಲ್ಯಾನ್ ಮಾಡ್ತಾ ಇದೆ. ಆದ ಕಾರಣ ನೋಡೋಣ ಸ್ನೇಹಿತರೆ, ಇದರ ಬಗ್ಗೆ ಇನ್ನೂ ಯಾವೆಲ್ಲ ಹೊಸ ಹೊಸ ಮಾಹಿತಿಗಳು ಬರ್ತಂತ ನಾನು ತಿಳಿಸಿಕೊಡ್ತೇನೆ. ಮತ್ತು ನಿಮ್ಮ ಅಭಿಪ್ರಾಯ ಏನೆನ್ನುವುದು ಇದೇ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮಗೆ 5 ಕೆಜಿ ಅಕ್ಕಿನೇ ಬೇಕಾ ಮತ್ತು ಈ 7 ದಿನಸಿ ಸಾಮಗ್ರಿಗಳೇ ಬೇಕಾ ಅಂತ ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching. ನಮ್ಮ.